ಆಲ್ the best.
ಸರ್, ಈ- ಈಗಿನ ಯುವ ಪೀಳಿಗೆ ಪಾಶ್ಚಿಮಾತ್ಯ ಸಂಪ್ರದಾಯಕ್ಕೆ ಒಗ್ಗೂಡಿಕೊಂಡು ಪ್ರೇಮಿಗಳ ದಿನಾಚರಣೆ ಅಂತ ಆಚರಣೆ ಮಾಡ್ಕೊತಿದ್ದಾರೆ. ನೀವು ಮೋಟಿವೇಶನಲ್ ಸ್ಪೀಕರ್ ಆಗಿ ಹೇಳೋದಾದ್ರೆ ಪ್ರೇಮಿಗಳ ದಿನಾಚರಣೆ ಬಗ್ಗೆ ಏನು ಹೇಳ್ತೀರಿ?
ನಾನು ಹೇಳ್ತಾ ಇರ್ತೀನಿ,
ನಿಮ್ಗೆ ಯಾರಾದ್ರು ಫೋನ್ ಮಾಡಿದ್ರೆ ಸರ್?
ಮಾಡಿದ್ರು ಹೇಳ್ಕೊಳಕ್ಕಾಗಲ್ಲ. ಇದು ಭಾಳಷ್ಟು ಜನ, ನಾನು ಇವತ್ತು ಪ್ರೀತಿ ಪ್ರೇಮದ ಬಗ್ಗೆ, ಇವತ್ತು ಪ್ರೇಮಿಗಳ ದಿನಾಚರಣೆ, ನಾನು ಹೇಳ್ತಾ ಇರ್ತೀನಿ, ಪ್ರೀತಿ ಅಂದರೆ ಏನು? ಬೈಕಿನ ಹಿಂದೆ ಖಾಲಿ ಇರೋ ಸೀಟ, ಕಾಡುವ ಒಂಟಿತನಕ್ಕೆ ಉತ್ತರವ, ಮನೆಯಲ್ಲಿ ಸಿಗದನ್ನು ಮತ್ತೆಲ್ಲೋ ಹುಡುಕುವ ಪ್ರಯತ್ನವ? What exactly love mean? ಪ್ರೀತಿ ಅಂದರೆ ಪದೇ ಪದೇ ಪ್ರೀತಿಸ್ಬೇಕು, ಪದೇ ಪದೇ ಪ್ರೀತಿಸ್ಬೇಕು, ಸಾಧ್ಯ ಆದರೆ ಒಬ್ಬರನ್ನೇ ಪ್ರೀತಿಸ್ಬೇಕು. ಆದರೆ ಪ್ರೀತಿಯಲ್ಲೂ ಸ್ವಾರ್ಥ ಇದೆ. I love you ಪದದಲ್ಲಿ I first ಇರುತ್ತೆ, you last ಇರುತ್ತಣ್ಣ. ಮೀ ಟು ಅಲ್ಲಿ ಮೀ ಫಸ್ಟ್ ಇರುತ್ತೆ, ಟು ಲಾಸ್ಟ್ ಇರುತ್ತೆ. ನಾವು ಒಬ್ಬ ಒಬ್ಬ ಹುಡುಗ ಒಬ್ಬ ಹುಡುಗಿನ ಪ್ರೀತಿಸೋದು ಆ ಹುಡುಗಿ ಅವ್ನ ಲೈಫಲ್ಲಿದ್ದರೆ ಅವ್ನು ಚೆನ್ನಾಗಿರ್ತಾನೆ ಅಂತ, ಅವಳು ಚೆನ್ನಾಗಿರಲಿ ಅಂತಲ್ಲ. ಅಕಸ್ಮಾತ್ ಒಬ್ಬ ಹುಡುಗ ಒಬ್ಬ ಹುಡುಗಿನ ಪ್ರೀತಿಸೋದು ಅವಳು ಚೆನ್ನಾಗಿರಲಿ ಅನ್ನೋಕ್ಕೆ ಆದರೆ ಅವ್ರ ಮನೇಲಿ ಯಾವುದೋ ಒಂದು ಮದುವೆ ಫಿಕ್ಸ್ ಮಾಡಿದಾಗ ಆಲ್ the best ಹೇಳಬೇಕು. ಡಾಬಾಗೂ ಕಾಂಡಿಮೆಂಟಿಗೆ ಗೆಸ್ಟ್ ಯಾಕೆ ಆಗಬೇಕು ಅಲ್ವಾ? ಪ್ರೀತಿಯಲ್ಲೂ ಒಂದು ಸ್ವಾರ್ಥ ಇರುತ್ತೆ, ಸಾಧ್ಯವಾದಷ್ಟು ಅದಾಗಲಿ. ನಾನು ನಂಬಿರೋದಿಷ್ಟೇ. ನಾನೆಲ್ಲ ಹುಡುಗಿರಿಗೂ ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ, ನೀನು ಇಷ್ಟಪಟ್ಟಿರೋ ಹುಡುಗ ಗ್ರೇಟ್ ಅಲ್ಲ ಅಂತ ಹೇಳ್ತಿಲ್ಲಮ್ಮ, ನಿಮ್ಮ ಅಪ್ಪ ಅಷ್ಟು ಗ್ರೇಟ್ ಆಗಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಿದ್ದೀನಿ. ಹುಡುಗರಿಗೂ ಹೇಳ್ತಿದ್ದೀನಿ, ನೀನು ಇಷ್ಟಪಟ್ಟು ಹುಡುಗಿ ಒಳ್ಳೆಯವಳಲ್ಲ ಅಂತ ಹೇಳ್ತಾ ಇಲ್ಲ, ನಿಮ್ಮ ಅಮ್ಮ ಅಷ್ಟು ಒಳ್ಳೆಯವಳಾಗಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ. ಒಳ್ಳೇದಾಗಲಿ, thank you.
Sir, Pradeep Eshwar ಅವರು ಪೊಯೆಟ್ರಾ, ಮೋಟಿವೇಟ್ರಾ, ಪೊಲಿಟಿಷಿಯನ್ ಸರ್?
ಅದು ಮೋಟಿವೇಟ್ರಾಗಿ ಗುರುತಿಸ್ಕೊಂಡಿದ್ದೀನಿ. ಬಿಗ್ ಬಾಸ್ಗೆ ಹೋಗಿ ಬಂದೆ, ಟೀಚರ್ ಆಗಿ ಪರಿಶ್ರಮ ಕಟ್ಟು ಸಕ್ಸಸ್ ಆಗಿದ್ದೀನಿ, ರಾಜಕಾರಣಿಯ ಎಮ್ ಎಲ್ ಎ ಆಗಿ ರಾಜಕಾರಣಿಯಾಗೂ ಸಕ್ಸಸ್ ಆಗಿದ್ದೀನಿ. ನನಗೆಲ್ಲ ಭರವಸೆ ಇದೆ. ಇದು ಸರಸ್ವತಿ ಒಲ್ದಿದ್ದಾಳೆ, ಲಕ್ಷ್ಮೀದೇವಿ ಜೊತೆಯಲ್ಲಿದ್ದಾಳೆ, ಇನ್ನು ಮುಟ್ಟಿದ್ದೆಲ್ಲ ಚಿನ್ನ ಆಗುತ್ತೆ.